ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಓಂ ಓಂ ಓಂ. ಯೋಗೇನ ಚಿತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಸಿಧಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. NKRTVKannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ವೀಕ್ಷಕರೇ, ನಾವು ಹಿಂದಿನ ಸಂಚಿಕೆಗಳಲ್ಲಿ ನೋಡಿದ್ವಿ ಒತ್ತಡ ಅಂದರೆ ಏನು, ಒತ್ತಡದ ವಿಧಗಳು ಮತ್ತು ಒತ್ತಡಕ್ಕೆ ಕಾರಣಗಳು. ಅದಾದಮೇಲೆ ಇವತ್ತಿನ ಯುವ ಪೀಳಿಗೆಯ ಮೇಲೆ ಒತ್ತಡ ಹೇಗೆ ದುಷ್ಪರಿಣಾಮ ಬೀರುತ್ತಿದೆ ಅಂತಲೂ ನೋಡಿದ್ವಿ. ಅದಾದಮೇಲೆ ಯೋಗಾಭ್ಯಾಸದಿಂದ ನಾವು ಒತ್ತಡವನ್ನು ಹೇಗೆ ನಿರ್ವಹಣೆ ಮಾಡಬಹುದು ಅಂತಲೂ ನೋಡಿದ್ವಿ. ಬನ್ನಿ, ಇವತ್ತು ನಾವು ಅದೆಲ್ಲದರದ್ದು ಒಂದು ಕನ್ಕ್ಲೂಷನ್ ನೋಡೋಣ. ಇವತ್ತಿನ ವೇಗಭರಿತ ತಂತ್ರಜ್ಞಾನಾಧಾರಿತ ಜೀವನ ಶೈಲಿಯಲ್ಲಿ ಒತ್ತಡವನ್ನು ಸಂಪೂರ್ಣವಾಗಿ ತಪ್ಪಿಸಲು ಸಾಧ್ಯವಿಲ್ಲ. ಅದು ನಿಜವಾಗಿಯೂ ಒಂದು ಜೀವನದ ಅಂಗವಾಗಿ ಬದಲಾಗುತ್ತಿದೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳು, ಈ ಯುವ ಪೀಳಿಗೆಯರು ತುಂಬ ಒತ್ತಡಕ್ಕೆ ಒಳಗಾಗುತ್ತಿದ್ದಾರೆ. ಈ ಒತ್ತಡವನ್ನು ತಪ್ಪಿಸ್ಕೋಬೇಕು, ಇಲ್ಲ ಅದರಿಂದ ಹೊರಗಡೆ ಬರಬೇಕು ಅಂದರೆ ಯೋಗಾಭ್ಯಾಸ ಒಂದೇ ನಮಗೆ ಮೂಲ. ಯೋಗಾಭ್ಯಾಸದಿಂದ ನಾವು ದೇಹವನ್ನು ಮಾತ್ರವಲ್ಲದೆ ಮನಸ್ಸನ್ನು ಕೂಡ ಸದೃಢವನ್ನಾಗಿ ಪರಿವರ್ತಿಸಬಹುದು. ಈ ದೇಹ ಮತ್ತು ಮನಸ್ಸು ಸದೃಢವಾದರೆ ನಮ್ಮ ಮನಸ್ಸು ಶಾಂತವಾಗುತ್ತದೆ. ಅಂದರೆ ನಮ್ಮ ಚಿಂತೆಗಳೆಲ್ಲ ಕಡಿಮೆಯಾಗಿ, ಅಂದರೆ ಯಾವುದೇ ಥರದ ಒತ್ತಡ ಅಥವಾ ಸ್ಟ್ರೆಸ್, ನಾವು ನೋಡಿದ್ವಲ್ಲ ಹಿಂದಿನ ಸಂಚಿಕೆಯಲ್ಲಿ ದೈನಂದಿನ ಸ್ಟ್ರೆಸ್ಸು, ಆಮೇಲೆ ಆ್ಯಕ್ಯೂಟ್ ಸ್ಟ್ರೆಸ್ಸು, ಆಮೇಲೆ ಕ್ರಾನಿಕ್ ಸ್ಟ್ರೆಸ್, ದೀರ್ಘ ದೀರ್ಘಾವಧಿಯ ಸ್ಟ್ರೆಸ್, ಆಮೇಲೆ ಭಾವನಾತ್ಮಕದ ಒತ್ತಡ, ಈ ಎಲ್ಲ ಥರದ ಒತ್ತಡಗಳನ್ನು ಯೋಗಾಭ್ಯಾಸದಿಂದ ನಾವು ಸರಿಯಾಗಿ ನಿರ್ವಹಣೆ ಮಾಡಬಲ್ಲೆವು. ಅದಾದಮೇಲೆ ಯೋಗಾಭ್ಯಾಸದಿಂದ ನಾವು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂದರೆ ಈ ಒತ್ತಡದಿಂದ ನಮ್ಗೆ ಎಷ್ಟೊಂದು ಕಾಯಿಲೆಗಳಿರುತ್ತವೆ. ಅಂದರೆ ಬ್ಲಡ್ ಪ್ರೆಷರ್ ತಗೊಳ್ಳಿ, ಇನ್ಸೋಮೇನಿಯಾ, ಆ್ಯಂಗ್ಸೈಟಿ, ಡಿಪ್ರೆಷನ್ನು, ಮತ್ತು ಬ್ಲಡ್ ಪ್ರೆಷರು, ಹಾರ್ಟ್ ಸಂಬಂಧಿತ ಪ್ರಾಬ್ಲಮ್ಗಳು, ಡಯಾಬಿಟೀಸು, ಆಮೇಲೆ ಈ ಹೆಣ್ಮಕ್ಕಳಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅದು, ಆಮೇಲೆ ಈ ವಯೋವೃದ್ಧರಲ್ಲಿ ಕೂಡ ನಾವು ಎಷ್ಟೊಂದು ಒತ್ತಡಗಳನ್ನು ನೋಡ್ತೀವಿ. ಒಂಟಿತನದಿಂದನೂ ಒತ್ತಡ ಇರುತ್ತೆ ಅವ್ರಿಗೆ. ಈ ಯೋಗ ಮತ್ತು ಪ್ರಾಣಾಯಾಮ ಧ್ಯಾನದಿಂದ ಅವರಿಗೂ ಕೂಡ ಆ ಒಂಟಿತನ ಕಡಿಮೆ ಆಗಿ ಮನಸ್ಸು ಸದೃಢವಾಗಿ ಜೀವನ ಒಂದು ಸಮತೋಲನವಾಗುತ್ತದೆ. ಅದಾದಮೇಲೆ ಯೋಗಾಭ್ಯಾಸದಿಂದ ನಮ್ಮ ದೇಹ, ಮನಸ್ಸು ಮತ್ತು ಚಿಂತೆ ಎಲ್ಲ ಕಡಿಮೆ ಆಗಿ ದೇಹ ಮನಸ್ಸು ಏನು ಕನೆಕ್ಷನ್ ಅಂತೀವಲ್ವ, ಅದು ಆಗಿ ಪಾಸಿಟಿವಿಟಿ ಬೆಳೆಸ್ಕೊತೀವಿ ಲೈಫಲ್ಲಿ. ಆತ್ಮವಿಶ್ವಾಸ, ಸೆಲ್ಫ್ ರಿಯಲೈಸೇಷನ್ ಏನಂತೀವೋ, ಆಮೇಲೆ ಧೈರ್ಯ ಅಂದರೆ ಕರೇಜ್, ಆಮೇಲೆ ತಾಳ್ಮೆ ಅದೂ ಜಾಸ್ತಿ ಆಗುತ್ತೆ. ಪ್ಲಸ್ ಅದಾದಮೇಲೆ ಯೋಗಾಭ್ಯಾಸದಿಂದ ಜೀವನದಲ್ಲಿ ಒಂದು ಸಮತೋಲನ, ಸುಖ ಬರಲಿ ದುಃಖ ಬರಲಿ ಅದನ್ನು ಸಮತೋಲನವಾದ ದೃಷ್ಟಿಕೋನ ಒಂದು ಏನಿರುತ್ತಲ್ಲ ಅದು ನೋಡೋ ದೃಷ್ಟಿಕೋನ ಅದು ಕೂಡ ಹೆಚ್ಚಿಸ್ಕೋತೀವಿ. ಹೀಗೆ ನಾವು ಯೋಗವನ್ನು ಒಂದು ಜೀವನದ ಅಂಗವಾಗಿ ಅಳವಡಿಸ್ಕೋಬೇಕು. ಯೋಗ ಬರೀ ದೇಹ ಮಾತ್ರವಲ್ಲ, ಮನಸ್ಸಿನ ಶಕ್ತಿಯನ್ನು ಅಭಿವೃದ್ಧಿಗೊಳಿಸುತ್ತದೆ. ಇವತ್ತಿನ ಜೀವನ ಶೈಲಿಯಲ್ಲಿ ಯೋಗ ಒಂದೇ ನಮಗೆ ಒತ್ತಡವನ್ನು ನಿರ್ವಹಿಸುವ ಪರಿಣಾಮಕಾರಿ ಮಾರ್ಗವಾಗಿದೆ. ಬನ್ನಿ ಇವತ್ತಿನ ಅಭ್ಯಾಸ ಪ್ರಾರಂಭಿಸೋಣ. ನಮಸ್ತೆ.
ಇಂದಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯನ್ನು ಸೂರ್ಯ ನಮಸ್ಕಾರದಿಂದ ಪ್ರಾರಂಭ ಮಾಡೋಣ. ಮ್ಯಾಟ್ಗೆ ಮುಂಬದಿಯಲ್ಲಿ ನಿಲ್ಲಿ. ಎರಡೂ ಕಾಲುಗಳನ್ನು ಜೋಡಿಸಿ, ಎರಡು ಕೈಗಳನ್ನು ಪಕ್ಕದಲ್ಲಿಟ್ಕೊಳ್ಳಿ. ಏಕಂ ನಮಸ್ಕಾರಾಸನ. ಮಂಡಿಯನ್ನು ಮಡಚಿ ಸ್ವಲ್ಪ ಪೃಷ್ಠದ ಭಾಗ ಮುಂದಕ್ಕೆ. ದ್ವೇ ಊರ್ಧ್ವ ಹಸ್ತಾಸನ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಬಲಗಾಲು ಹಿಂದಕ್ಕೆ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಏಕಪಾದ ಪ್ರಸರಣಾಸನ, ಬಲಗಾಲು ಮುಂದಕ್ಕೆ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ಸ್ವಲ್ಪ ಮಂಡಿ ಮಡಚಿ ಪೃಷ್ಠದ ಭಾಗ ಸ್ವಲ್ಪ ಮುಂದಕ್ಕೆ, ದ್ವಾದಶ ನಮಸ್ಕಾರಾಸನ. ಇದರ ಮತ್ತೊಂದು ಬದಿಯಲ್ಲಿ ಅಭ್ಯಾಸವನ್ನು ಮಾಡೋಣ. ಏಕಂ ನಮಸ್ಕಾರಾಸನ, ದ್ವೇ ಊರ್ಧ್ವಹಸ್ತ, ತ್ರಿಣಿ ಪಾದಹಸ್ತ, ಚತ್ವಾರಿ ಎಡಗಾಲು ಹಿಂದೆ, ಪಂಚ ಬಲಗಾಲು ಹಿಂದೆ, ದ್ವಿಪಾದ ಪ್ರಸರಣಾಸನ, ಷಟ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಏಕಪಾದ ಪ್ರಸರಣಾಸನ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ವಿಶ್ರಾಂತಿ. ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಕಣ್ಣುಗಳನ್ನು ಮುಚ್ಚಿ ಸೂರ್ಯ ನಮಸ್ಕಾರದಲ್ಲಿ ಆಗಿರುವಂಥ ಆ ಶರೀರದ ಪೂರ್ತಿ ಬೆನಿಫಿಟನ್ನು ಪಡಿತಾ ಹೋಗಿ. ಸೂರ್ಯನ ಬೆನಿಫಿಟ್ ಪೂರ್ತಿ ನಮ್ಮ ಶರೀರಕ್ಕೆ ಬರೋದು ಗಮನಿಸ್ತಾ ಹೋಗಿ. ಮೈಯೆಲ್ಲ ಬಿಸಿ ಆಗೋದು, ಎಲ್ಲಿ ಪ್ರತಿಯೊಂದು ಅಂಗಾಂಗಗಳಿಗೆ ಒಳ್ಳೆ ಸ್ಟ್ರೆಚ್ ಕೊಡುವಂಥ ಅಭ್ಯಾಸ. ಇಂದಿನ ಪ್ರಾಣಾಯಾಮ ಅಭ್ಯಾಸದಲ್ಲಿ ಓಂಕಾರ ಚಾಂಟಿಂಗ್ ಅಂದರೆ ನಾವು ಪ್ರತಿನಿತ್ಯ ಓಂಕಾರದ ಅಭ್ಯಾಸ ಅಥವಾ ಚಾಂಟಿಂಗ್ ಮಾಡ್ತೇವೆ. ಇವತ್ತಿನ ವಿಶೇಷ ಅಭ್ಯಾಸದಲ್ಲಿ ಒಂದು ಉಸಿರಿಗೆ ಒಂದು ಓಂಕಾರ, ಒಂದು ಉಸಿರಿಗೆ ಎರಡು ಓಂಕಾರ. ಕೇಳಿಸ್ಕೊಳ್ಳಿ, ಒಂದು ಉಸಿರಿಗೆ ಒಂದು ಓಂಕಾರ ಪ್ರಾರಂಭದಲ್ಲಿ, ಒಂದೇ ಉಸಿರಲ್ಲಿ ಎರಡು ಓಂಕಾರ, ಒಂದೇ ಉಸಿರಲ್ಲಿ ಮೂರು ಓಂಕಾರ, ಹಾಗೆ 5 ಓಂಕಾರಗಳನ್ನು ಒಂದೇ ಉಸಿರಲ್ಲಿ ಅಭ್ಯಾಸವನ್ನು ನೋಡೋಣಂತೆ. ಪ್ರಾರಂಭಿಸೋಣ.
ಮುಂದಿನ ಅಭ್ಯಾಸ ಬದ್ಧ ಕೋಣಾಸನ. ಇದರಲ್ಲಿ ಕಾಲುಗಳಲ್ಲಿ ಚಲನೆಯನ್ನು ಮಾಡುವಂಥ ಅಭ್ಯಾಸ. ನಿಧಾನಕ್ಕೆ ಹಾಗೆ ಕೆಳಗಡೆ ಕೂತ್ಕೊಳ್ಳಿ. ಮ್ಯಾಟಿನ ಮುಂಬದಿ ಮಧ್ಯಕ್ಕೆ ಬನ್ನಿ. ನಿಧಾನಕ್ಕೆ ಕೆಳಗಡೆ ಕೂತ್ಕೊಳ್ಳಿ. ಎರಡೂ ಕಾಲುಗಳನ್ನು ಪಾದಗಳನ್ನು ನಮಸ್ಕಾರ ಮಾಡಿ. ಕೈ ಬೆರಳನ್ನು ಕೂಡಿಸಿ ಪಾದದ ಕೆಳಭಾಗದಿಂದ ಹಿಡ್ಕೊಳ್ಳಿ. ಕಾಲನ್ನು ಸ್ವಲ್ಪ ಒಳಮುಖವಾಗಿ ಹಿಡ್ಕೊಳ್ಳಿ. ಈ ತೊಡೆ ಸಂಧಿಯಲ್ಲಿ ಆಗಿರುವಂಥ ಆ ಒತ್ತಡವನ್ನು ತೆಗೆಯುವ ಅಭ್ಯಾಸ ಇದು. ಎರಡೂ ಕಾಲುಗಳನ್ನು ಒಂದು 50 ಸತಿ ಶೇಕ್ ಮಾಡೋದು. ಒಂದು 50 ಸತಿ ಮಾಡಿದ್ರೆ ಸಾಕಾಗುತ್ತೆ. ಆ ತೊಡೆಗಳಲ್ಲಿರುವಂಥ ಆ ಬಿಗಿತವೆಲ್ಲ ತೆಗೆದುಬಿಡುತ್ತೆ ಈ ಆಸನದ ಅಭ್ಯಾಸ. ನಿಧಾನಕ್ಕೆ ನಿಲ್ಲಿಸಿ, ನಿಧಾನಕ್ಕೆ ಒಂದೊಂದೇ ಕಾಲನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ, ಕೈ ಎರಡು ಹಿಂದಕ್ಕೆ ಇಟ್ಕೊಂಡು ರಿಲ್ಯಾಕ್ಸ್. ಮ್ಯಾಟಿನ ಎಡಬದಿಯಲ್ಲಿ ಕಾಲುಗಳನ್ನು ಉದ್ದಕ್ಕೆ ಚಾಚಿ ಕುಳಿತುಕೊಳ್ಳಿ. ಇವಾಗೆ ಸುಖಾಸನ ಟ್ವಿಸ್ಟಿಂಗ್, ಅಂದರೆ ಚಕಮುಕ್ಕಳು ಹಾಕ್ಕೊಂಡು ಕುತ್ಕೊಳ್ಳೋದು, ಸುಖವಾಗಿ ಕುತ್ಕೊಂಡು ಇದರಲ್ಲೇ ಮಾಡುವಂಥ ಅಭ್ಯಾಸ. ಇವತ್ತು ಮಾಡ್ತಿರುವಂಥ ಟ್ವಿಸ್ಟಿಂಗಲ್ಲಿ ಭುಜಗಳಲ್ಲಿ ಇರುವಂಥ ಆ ಸ್ಟ್ರೆಸ್ಸನ್ನು ತೆಗೆಯುವಂಥ ಅಭ್ಯಾಸ. ಎಡಗೈಯಿಂದ ಬಲ ಮಂಡಿಯನ್ನು ಹಿಡ್ಕೊಳ್ಳಿ, ಬಲಗೈಯನ್ನು ಮೇಲಕ್ಕೆತ್ತಿ ಬಲಗೈಯನ್ನು ಹಿಂದಕ್ಕೆ ಚಾಚಿ ಬಲ ಕೈಯನ್ನು ನೋಡುವ ಪ್ರಯತ್ನ ಮಾಡಿ ಹಿಂದೆ. ನಂತರ ಹಾಗೆ ಉಸಿರು ತಗೊಳ್ತಾ ಕೈ ಮೇಲಕ್ಕೆ, ಕೈಯನ್ನು ಬದಲಾಯಿಸಿ ಬಲಗೈಯಿಂದ ಎಡ ಮಂಡಿಯನ್ನು ಹಿಡ್ಕೊಳ್ಳಿ, ಎಡಗೈ ಮೇಲಕ್ಕೆ, ಎಡಗೈಯನ್ನು ಹಿಂದಕ್ಕೆ ಚಾಚ್ತಾ ಕೈ ಬೆರಳನ್ನು ನೋಡಿ, ಮತ್ತೆ ಉಸಿರು ತಗೊಳ್ತಾ ಮಧ್ಯಕ್ಕೆ. ಈ ರೀತಿ ಒಂದೊಂದು ಕಡೆ 4 ಸತಿ ಬರೋ ಥರ ಅಭ್ಯಾಸವನ್ನು ಮಾಡಿ. ಕೈ ಮೇಲೆ, ಕೈ ಚಾಚೋದು, ಹಿಂದಕ್ಕೆ ನೋಡೋದು.
ಈ ರೀತಿ ಟ್ವಿಸ್ಟಿಂಗ್ ಮಾಡೋದ್ರಿಂದ ಬೆನ್ನಿನ ಮಧ್ಯಭಾಗ ಮತ್ತು ಸೊಂಟದ ಕೆಳಭಾಗದಲ್ಲಿ ಬಿಗಿತವನ್ನು ಕಡಿಮೆ ಮಾಡ್ಕೊಳ್ಬೋದು. ನಂತರ ಭುಜದಲ್ಲಿರುವಂಥ ಆ ಸ್ಟಿಫ್ನೆಸ್ಸನ್ನು ಕಡಿಮೆ ಮಾಡ್ಕೊಳ್ಬೋದು. ಯಾಕಂದರೆ ಸ್ಟ್ರೆಸ್ ಜಾಸ್ತಿ ಆದಾಗ ಏನಾಗುತ್ತೆ, ಮಾಂಸಖಂಡಗಳೆಲ್ಲ ಬಿಗಿಯಾಗ್ಬಿಡ್ತವೆ. ಆ ಬಿಗಿಯಾದಾಗ ಏನಾಗುತ್ತೆ, ಪೋಸ್ಚರ್ ಚೇಂಜ್ ಆಗ್ತಾ ಹೋಗುತ್ತೆ. ಒಂದು ನಾಲ್ಕು ನಾಲ್ಕು ಸತಿ ಮಾಡಿದ್ರೆ ಸಾಕಾಗುತ್ತೆ. ಎಡಗಡೆಗೆ ತಿರುಗಿ ನಿಧಾನಕ್ಕೆ ಕತ್ತನ್ನು ಪೂರ್ತಿ ತಿರುಗಿಸಿ ಹಿಂದುಗಡೆ ನೋಡುವ ಪ್ರಯತ್ನ. ನಂತರ ನಿಧಾನಕ್ಕೆ ವಾಪಸ್ ಬನ್ನಿ. ವಿಶ್ರಾಂತಿ. ಕೈಯನ್ನು ಕೆಳಕ್ಕೆ ಇಳಿಸ್ಕೊಳ್ಳಿ. ಆ ಭುಜಗಳಲ್ಲಿರುವ ಚೇಂಜಸ್ನ ಗಮನಿಸ್ತಾ ಹೋಗಿ. ಈಗ ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಇಲ್ಲಿ ಎರಡೂ ಕೈಗಳನ್ನು ಇಂಟರ್ಲಾಕ್ the fingers, ಅಂದರೆ ಕೈ ಬೆರಳನ್ನು ಕೂಡಿಸ್ಬೇಕು. ಹಿಂದೆ ಬೆನ್ನಿನ ಹಿಂಭಾಗ, ಸೊಂಟದ ಹಿಂಭಾಗದಲ್ಲಿ ಕೂಡಿಸಿ ಕೈಗಳನ್ನು ತಿರುಗಿಸಿ ನೆಲದ ಮೇಲೆ ವಿಶ್ರಮಿಸಿ. ಕೈ ಚಾಚಬೇಕು ಚೆನ್ನಾಗಿ. ಆದಷ್ಟು ಶರೀರದಿಂದ ದೂರ ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ, ಅಥವಾ ನೀವೇ ಸ್ವಲ್ಪ ಸೊಂಟದ ಭಾಗ ಮುಂದಕ್ಕೆ ತಗೊಳ್ಳಿ. Either you walk front or take the hands back, ಯಾವ್ದಾದ್ರು ಸರಿ. ಭುಜಗಳನ್ನು ಚೆನ್ನಾಗಿ ತಿರುಗಿಸ್ಬೇಕು. ಇಲ್ಲಿ ವ್ರಿಸ್ಟ್ ಅಂದರೆ ಅಂಗೈನ ಭಾಗ, ಮೊಣಕೈನ ಭಾಗ ಮತ್ತು ಭುಜದ ಭಾಗದಲ್ಲಿ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಎದೆಗೂಡು ಪೂರ್ಣ ಹಿಗ್ಗಲ್ಪಟ್ಟುತ್ತೆ. ಕತ್ತಿನ ಹಿಂಭಾಗದಲ್ಲೂ ಆ ಚಾಚುವಿಕೆಯನ್ನು ಗಮನಿಸಿ. ಇದು ಬಹಳ ಒಳ್ಳೆಯ ಅಭ್ಯಾಸ. ಯಾರಿಗೆ ಪೋಸ್ಚರ್ ಕರೆಕ್ಷನ್ ಮಾಡ್ಕೋಬೇಕು ಅಂತ ಇದೆಯೋ ಅವರು ಪ್ರತಿನಿತ್ಯದ ಅಭ್ಯಾಸ ಮಾಡೋದ್ರಿಂದ ಪೋಸ್ಚರ್ ಕರೆಕ್ಷನ್ ತಾನಾಗೇ ಆಗ್ಬಿಡುತ್ತೆ. ಇದರ ಮೂಲ ಉದ್ದೇಶ ಏನು ಅಂತಂದರೆ ನಮ್ಮ ಬೆನ್ನುಗಂಬದಲ್ಲಿ ಆಗಿರುವಂಥ ಒತ್ತಡವನ್ನು ತೆಗೆಯೋ ಪ್ರಯತ್ನ. 8ರಿಂದ 10 ಉಸಿರಾಟ ಇದ್ದು ನಿಧಾನಕ್ಕೆ ಕೈಗಳನ್ನು ಬಿಟ್ಟು ರಿಲ್ಯಾಕ್ಸ್. ಕಣ್ಣುಗಳನ್ನು ಮುಚ್ಚಿ ಒಮ್ಮೆ ಕೈಗಳನ್ನು ಗಮನಿಸಿ. ಎಲ್ಲ ಶೋಲ್ಡರ್ ಜಾಯಿಂಟಿಂದ ಹಿಡಿದು ಕೈ ಬೆರಳುವರೆಗೂ ನಮಗೆ ಆ ಸ್ಟ್ರೆಚ್ ಬಂದಿರೋದನ್ನು ಗಮನಿಸ್ತಾ ಹೋಗಿ. ನಿಧಾನವಂತ ಉಸಿರಾಟ. ಎಸ್, ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. Tiger stretch breathing. ಇದಕ್ಕೆ ಕ್ಯಾಟ್ ಆ್ಯಂಡ್ ಕೌ ಬ್ರೀದಿಂಗ್ ಅಂತಲೂ ಕರೀತಾರೆ. ಕೆಲವು ಕಡೆ ವ್ಯಾಘ್ರಾಸನ ಅಂತ ಕರೀತಾರೆ, ಇನ್ನು ಕೆಲವರು ಮಾರ್ಜರಿ ಆಸನ ಅಂತಲೂ ಕರೀತಾರೆ, ಇನ್ನು ಕೆಲವರು ಬಿಟಿಲಾಸನ ಅಂತಲೂ ಕರೀತಾರೆ. ಇದಕ್ಕೆ ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ನಿಧಾನಕ್ಕೆ ಸ್ವಲ್ಪ ಮ್ಯಾಟಿನ ಹಿಂಬದಿಗೆ ಸರಿಸಿ. ಎಸ್, ಈಗ ಎರಡೂ ಮೊಣಕೈಗಳನ್ನು ನೆಲಕ್ಕಿಡಿ. ಒಂದು ಮೊಣಕೈಯಷ್ಟು ಅಳತೆ ತಗೊಳ್ಳಿ, ಅಲ್ಲಿಂದ ಒಂದು ಅಂಗೈಯಷ್ಟು ಮುಂದಕ್ಕೆ.
ಅಂಗೈಯನ್ನು ಒತ್ತಿ ಆಲ್ ಫೋರ್ ಪೊಸಿಷನ್ಗೆ ಬರಬೇಕು, ಅಂದರೆ ಎಲ್ಲ ನಾಲ್ಕರ ಸ್ಥಿತಿ. ಇಲ್ಲಿ ಹಿಂದಗಡೆ ಎರಡು ಕಾಲು ಬೆರಳನ್ನು ಒಳಮುಖವಾಗಿ ತಗೊಳ್ಳಿ. ಕಾರಣ ಏನು ಅಂದರೆ, ಈ ಅಭ್ಯಾಸ ಮಾಡಬೇಕಾದ್ರೆ ಕಾಲು ಬೆರಳು ಹೊರಗಡೆ ಇದೆ ಅಂದರೆ ಪಾದದಲ್ಲಿ ಆ ಚಲನೆ ಆಗುತ್ತೆ, ಸೊಂಟದಲ್ಲಿ ಆ ಸ್ಟ್ರೆಚ್ ನಮಗೆ ಫೀಲ್ ಆಗಲ್ಲ. ಹಾಗಾಗಿ ಕಾಲು ಬೆರಳು ಒಳಗೆ ತಗೊಂಡ್ರೆ ಅದು ಕಾಲು ಗ್ರಿಪ್ ಆಗುತ್ತೆ. ಉಸಿರನ್ನು ತಗೊಳ್ತಾ ಸೊಂಟದ ಭಾಗ ಭೂಮಿಗೆ, ತಲೆಯ ಭಾಗ ಆಕಾಶಕ್ಕೆ. Drop the lower back down, raise your head up. ಉಸಿರನ್ನು ಬಿಡ್ತಾ ಸೊಂಟದ ಭಾಗ ಮೇಲಕ್ಕೆ ಆಕಾಶದ ಕಡೆಗೆ, ತಲೆಯ ಭಾಗ ಭೂಮಿಯ ಕಡೆಗೆ ತಗೊಂಡೋಗಿ. ಉಸಿರನ್ನು ತಗೊಳ್ತಾ ಸೊಂಟದ ಭಾಗ ಕೆಳಕ್ಕೆ, ತಲೆಯ ಭಾಗ ಮೇಲಕ್ಕೆ, ಕತ್ತಿನ ಕೆಳಭಾಗದಲ್ಲಿ ಚಾಚುವಿಕೆ ಬರಬೇಕು. ಉಸಿರನ್ನು ಬಿಡ್ತಾ ಸೊಂಟದ ಭಾಗ ಮೇಲಕ್ಕೆ, ತಲೆಯ ಭಾಗ ಒಳಕ್ಕೆ. ಈ ರೀತಿ 5ರಿಂದ 10 ಸತಿ ಮಾಡೋದು ಬಹಳ ಒಳ್ಳೆಯ ಅಭ್ಯಾಸ. ಇದು ನಾವು ಅಭ್ಯಾಸ ಮಾಡ್ತಾ ಹೋಗ್ತಾ ಸ್ಪೈನಲ್ ಕಾರ್ಡ್ನಲ್ಲಿ ಫ್ಲೆಕ್ಸಿಬಿಲಿಟಿನ ಇಂಪ್ರೂವ್ ಮಾಡ್ಕೋಬಹುದು. ಉಸಿರನ್ನು ತಗೊಳ್ತಾ ಸೊಂಟದ ಭಾಗ ಕೆಳಕ್ಕಿಳಿಸಿ ತಲೆಯ ಭಾಗವನ್ನು ಮೇಲಕ್ಕೆ ಎತ್ತಿ ಕತ್ತಿನ ಭಾಗವನ್ನು ಚಾಚಬೇಕು. ಉಸಿರನ್ನು ಬಿಡ್ತಾ ಸೊಂಟದ ಭಾಗ ಮೇಲಕ್ಕೆ ಎತ್ಕೊಳ್ಳಿ, ಕತ್ತಿನ ಭಾಗವನ್ನು ನಿಧಾನಕ್ಕೆ ಒಳಗೆ ತಗೊಳ್ಳಿ. ಇದನ್ನು 10 ಸತಿ ಮಾಡೋದು ಉತ್ತಮ. ಈಗ ನಾನು ಆಗಲೇ ಹೇಳ್ದಂಗೆ ಕಾಲು ಬೆರಳು ಬಿಟ್ಟು ಮಾಡೋದು, ಬಿಟ್ಟು ಕೆಳಗಡೆ ಹಿಂದಗಡೆ ಬಿಟ್ಟರೆ ಏನಾಗುತ್ತೆ ಅನ್ನೋದು ಅದನ್ನು ತಿಳ್ಕೊಳ್ಳೋಣಂತೆ. ಹಿಂದ್ಗಡೆ ಕಾಲು ಬೆರಳು ಬಿಟ್ಬಿಡಿ. ಈಗ ಮತ್ತೆ ಇದರ ಅಭ್ಯಾಸನೇ ಮಾಡಿ. ಉಸಿರನ್ನು ಬಿಡ್ತಾ ಸೊಂಟದ ಭಾಗ ಮೇಲಕ್ಕೆತ್ತಿ ಕತ್ತನ್ನು ಒಳಗೆ ತಗೊಳ್ಳಿ. ಉಸಿರನ್ನು ತಗೊಳ್ತಾ ಸೊಂಟದ ಭಾಗ ಕೆಳಕ್ಕೆ ಇಳಿಸಿ ನಂತರ ಮೇಲಕ್ಕೆ ತಗೊಳ್ಳಿ. ಅದು ನೋಡಿ, ಆ ಕಾಲಲ್ಲಿ ಆ ಚಲನೆ ಆಗುತ್ತೆ ಅಲ್ಲಿ. ಅಂದರೆ ಕಾಲುಗಳು ಯಾರಿಗೆ ಸ್ಟ್ರೆಂತ್ ಇರಲ್ವೋ ಅವು ಅಲ್ಲಾಡ್ತಾ ಇರ್ತವೆ. ಆ್ಯಂಕಲ್ ಮುಂದಕ್ಕೆ ಹೋಗೋದು, ಹಿಂದಕ್ಕೆ ಬರೋದು, ಅಥವಾ ಆ್ಯಂಕಲ್ ಜಾಯಿಂಟ್ ಪಕ್ಕಕ್ಕೆ ಹೋಗೋದು, ಈ ರೀತಿ ಆಗ್ತಾ ಇರುತ್ತೆ. ಅವಾಗ ಏನಾಗುತ್ತೆ ಅಂದರೆ ನಮಗೆ ಈ ಸ್ಪೈನಲ್ ಕಾರ್ಡಲ್ಲಿ ಪೂರ್ತಿ ಸ್ಟ್ರೆಚಿಂಗ್ ಬರಲ್ಲ. ಹಾಗಾಗಿ ಕಾಲು ಬೆರಳು ಒಳಗೆ ತಗೊಂಡಾಗ ಏನಾಗುತ್ತೆ, ಪೂರ್ಣ ಸ್ಟ್ರೆಚ್ ಪೂರ್ತಿ ಸ್ಪೈನಲ್ ಕಾರ್ಡ್ಗೆ ಹೋಗುತ್ತೆ. ಅದರ ಗಮನಕ್ಕೆ ನಮಗೆ ಬರಬೇಕು. ನಿಧಾನಕ್ಕೆ ಹಿಂದ್ಗಡೆ ಕೂತ್ಕೊಳ್ಳಿ, ವಜ್ರಾಸನದಲ್ಲೇ ಕೂತ್ಕೊಳ್ಳಿ. ವಿಶ್ರಾಂತಿ. ಈಗ ಮುಂದಿನ ಅಭ್ಯಾಸ ಆಂಜನೇಯಾಸನ. ಆಂಜನೇಯ ಅಂದರೆ ಹನುಮಂತನ ಒಂದು ಅವತಾರ. ಎಸ್, ಇವಾಗ ಈ ಒಂದು ಮೊಣಕೈ ಎರಡು ಅಂಗೈಯಷ್ಟು ಡಿಸ್ಟೆನ್ಸ್ ತಗೊಳ್ಳಿ. One elbow, 2 palm width forward. Yes, ಎರಡು ಕೈನ ಮಧ್ಯದಲ್ಲಿ ಬಲಕಾಲ್ನ ಪಾದ, ಎರಡು ಕೈನ ಮಧ್ಯದಲ್ಲಿ ಬಲಕಾಲ್ನ ಪಾದವನ್ನು ಎತ್ತಿಡಬೇಕು ಮುಂದಕ್ಕೆ. ಹಿಂದೆಗಡೆ ಕಾಲು ಬೆರಳು ಬಿಟ್ಟಿದೆ, ಸೊಂಟದ ಭಾಗ ಸ್ವಲ್ಪ ಇಳಿಸ್ಬೇಕು ಕೆಳಗಡೆಗೆ. ನಂತರ ಈಗ ಎರಡೂ ಕೈಗಳನ್ನು ಸೊಂಟಕ್ಕೆ ಕೊಡಿ, ಕೈ ಎರಡು ಸೊಂಟಕ್ಕೆ, ಸೊಂಟವನ್ನು ಕೆಳಕ್ಕೆ ತಳ್ಳಬೇಕು. ಈಗ ಈ ಮುಂದಿನ ಕಾಲು ಒಂದು ಗೆರೆ ಹಿಂದಕ್ಕೆ ಎಳ್ಕೊಳ್ಳಿ, ಒಂದು ಗೆರೆ ಅಷ್ಟು ಹಿಂದಕ್ಕೆ.
ಸೊಂಟ ಇಳಿಸಿ ಕೆಳಗಡೆಗೆ, ಮಂಡಿಯ ಭಾಗ ಕಾಲು ಬೆರಳು ದಾಟಿ ಮುಂದಕ್ಕೆ ಹೋಗಬಾರ್ದು. ಮೊಣಕೈಗಳು ಆದಷ್ಟು ಹಿಂದೆ ಕೇಳ್ಕೊಳ್ಳಿ. ಪ್ರಾರಂಭ ಸ್ಥಿತಿಯಲ್ಲಿ ಇಷ್ಟು ಮಾಡಿದ್ರೆ ಸಾಕಾಗುತ್ತೆ. ನನಗೆ ಅಭ್ಯಾಸ ಆಗಿದೆ, ನಾನು ಮಾಡಬಲ್ಲೆ ಅನ್ನೋರು ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ, ಉಸಿರು ತಗೊಳ್ತಾ ಎರಡೂ ಕೈ ಮೇಲಕ್ಕೆ, ಕೈಗಳು ಕಿವಿಗೆ ತಾಕಿಸಿ, ಅಂಗ ಎರಡು ನಮಸ್ಕಾರ ಮಾಡಿ. ಸೊಂಟದ ಭಾಗವನ್ನು ಮುಂದಕ್ಕೆ ತಳ್ತಾ, ಎದೆ ಭಾಗವನ್ನು ಮೇಲಕ್ಕೆ ಎಳಿತಾ, ಕೈಗಳ ಸಹಾಯದಿಂದ ಕೈಯನ್ನು ಮೇಲಕ್ಕೆ ಎಳಿತಾ ಆದಷ್ಟು ಹಿಂದಕ್ಕೆ ಬಾಗುವ ಪ್ರಯತ್ನ ಮಾಡಿ. ತಲೆಯ ಭಾಗವನ್ನು ಮಾತ್ರ ಹಿಂದಕ್ಕೆ ತೊಗೊಂಡು ಹೋಗ್ಬಾರ್ದು, ಯಾಕಂದರೆ ಕುತ್ತಿಗೆಯ ಭಾಗದಲ್ಲಿ ಆ ಒತ್ತಡದ ಹಾಗೆ ಇರುತ್ತೆ. ನೀವು ಹಿಂದಕ್ಕೆ ತೊಗೊಂಡ ತಕ್ಷಣ ನಮಗೆ ಕೆಲವೊಮ್ಮೆ ಉಸಿರು ಕಟ್ಟದಂಗೆ ಆಗುತ್ತೆ. ಹಾಗಾಗಿ ತಲೆ ಮುಂದಕ್ಕಿರಲಿ, ಕೈಯನ್ನು ಚಾಚ್ತಾ ಹೋಗಿ. ಇದಕ್ಕೆ ಆಂಜನೇಯಾಸನ ಅಂತ ಹೆಸರು. ನಿಧಾನಕ್ಕೆ ಉಸಿರು ತಗೊಳ್ಳೋದು, ಉಸಿರು ಬಿಡೋದು. 8ರಿಂದ 10 ಉಸಿರಾಟ ಇರೋದು ಒಳ್ಳೆಯದು. ನಿಧಾನ ಕೈಗಳೆರಡು ಕೆಳಕ್ಕೆ ಇಳಿಸಿ, ಬಲಗಾಲನ್ನು ಹಿಂದಕ್ಕೆ ತಗೊಂಡೋಗಿ ಆಲ್ ಫೋರ್ ಪೊಸಿಷನಲ್ಲಿ ಹಾಗೇ ಇರ್ರಿ. ಈಗ ನಿಧಾನಕ್ಕೆ ಎಡಕಾಲನ್ನು ಎರಡೂ ಕೈನ ಮಧ್ಯಭಾಗದಲ್ಲಿ ತೊಗೊಂಡು ಬನ್ನಿ. ಬಲಕಾಲನ ಬೆರಳು ಬಿಡಿ. ನಿಧಾನಕ್ಕೆ ಮೊದಲಿಗೆ ಕೈ ಎರಡು ಸೊಂಟಕ್ಕೆ, ಪ್ರಾರಂಭ ಅಭ್ಯಾಸದವರು ಕೈ ಎರಡು ಸೊಂಟಕ್ಕೆ ಕೊಡಿ. ಸೊಂಟದ ಭಾಗವನ್ನು ಮುಂದಕ್ಕೆ ತಳ್ಳಬೇಕು, ಪೃಷ್ಠದ ಭಾಗ ಇಳಿಸ್ತಾ ಹೋಗಬೇಕು, ಕೆಳಗಡೆ ಕೆಳಗಡೆ ಇಳಿಸ್ತಾ ಹೋಗಿ. ನಿಮ್ಗೆ ಬೇಕು ಅಂದರೆ ಕಾಲನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಹೆಂಗೆ ಬೇಕೋ ಆ ರೀತಿ ಮುಂದಕ್ಕೆ ಹಿಂದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂತರ ನಿಧಾನಕ್ಕೆ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಾ ಹೋಗಿ. Inhale and raise your hands up. Start pushing the hip down. ಸೊಂಟದ ಭಾಗ ಮುಂದಕ್ಕೆ, ಎದೆ ಭಾಗ ಮೇಲಕ್ಕೆ, ಎರಡು ದಿಕ್ಕಲ್ಲಿ ಎಳಿಬೇಕು ಇದನ್ನು. ಕೆಳ ಸೊಂಟ ಕೆಳಕ್ಕೆ ಎಳಿತಾ ಇರಬೇಕು, ಮೇಲ್ಭಾಗ ಮೇಲಕ್ಕೆ ಎಳಿತಾ ಹೋಗಬೇಕು. ಆದಷ್ಟು ಬ್ಯಾಕ್ ಬೆಂಡ್ ಮಾಡೋ ಪ್ರಯತ್ನ ಮಾಡಿ. ತೊಡೆಯ ಭಾಗದ ಅಂದರೆ ಮುಂದೆಗಡೆ ಇರೋ ಕಾಲನ್ನ ಕ್ವಾಡ್ರಸಿಪ್ ಮಸಲ್, ಹ್ಯಾಮ್ಸ್ಟ್ರಿಂಗ್ಸ್ ಮಸಲ್ ಮುಂದೆಗಡೆ ಇರೋ ಕಾಲನ್ನ, ಹಿಂದೆಗಡೆ ಇರೋ ಕಾಲನ್ನ ಕ್ವಾಡ್ರಸಿಪ್ಸ್ ಮಸಲ್, ತೊಡೆಯ ಮುಂಭಾಗದ ಮಾಂಸಖಂಡಗಳು, ಮುಂದೆಗಡೆ ಇರೋ ಕಾಲಲ್ಲಿ ತೊಡೆಯ ಹಿಂಭಾಗದ ಮಾಂಸಖಂಡಗಳಲ್ಲಿ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಚೆನ್ನಾಗಿ ಇಂಟೆನ್ಸ್ ಸ್ಟ್ರೆಚ್ ಆಗುತ್ತೆ ಇದರಲ್ಲಿ. ಇಡೀ ಸ್ಪೈನಲ್ ಕಾರ್ಡು ಇನ್ವಾಲ್ವ್ ಆಗಿದೆ ಇದರಲ್ಲಿ. ಇಂದಿನ ಕೊನೆಯ ಅಭ್ಯಾಸ ಶವಾಸನ. ಆಗಲೇ ಹೇಳಿದಾಗೆ ಇವತ್ತಿನ ಶವಾಸನಕ್ಕೆ ನಮಗೆ ಒಂದು ಕುರ್ಚಿ, ಒಂದು ದಿಂಬು ಮತ್ತು ಒಂದು ಬೆಡ್ಶೀಟ್. ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು ನಾವು. ಮನೆಯಲ್ಲೇ ಪ್ಲಾಸ್ಟಿಕ್ ಚೇರ್ ಇದ್ದರೆ ಪ್ಲಾಸ್ಟಿಕ್ ಚೇರ್ ಇಟ್ಕೋಬೋದು, ಈ ಥರ ದಿಂಬಿದ್ದರೆ ದಿಂಬು ಉಪಯೋಗಿಸು, ಬೆಡ್ಶೀಟ್ಸ್ ಇದ್ದೇ ಇರ್ತವೆ, ಬೆಡ್ಶೀಟ್ಸ್ನು ಇಟ್ಕೊಂಡು ಅಭ್ಯಾಸ ಮಾಡುವಂಥದ್ದು. ಮೊದಲಿಗೆ ಚೇರನ್ನು ನೋಡೋಣಂತೆ ಯಾವ ರೀತಿ ಜೋಡಿಸೋದು ಅಂತ. ಚೇರನ್ನು ಮ್ಯಾಟಿನ ಮೇಲೆ ಇಡಬೇಕು. ಕುತ್ಕೊಳ್ಳುವಂಥ ಜಾಗ ಮ್ಯಾಟಿನ ಕಡೆ ಫೇಸಿಂಗ್ ಇರಲಿ, ಬೆನ್ನಿನ ಕುರ್ಚಿಯ ಹಿಂಭಾಗ ಅದು ಹಿಂದಗಡೆ ಗೋಡೆ ಕಡೆ ಫೇಸಿಂಗ್ ಇರಲಿ. ಈಗ ಅಲ್ಲಿಗೆ ಮಧ್ಯಕ್ಕೆ ಒಂದು ದಿಂಬನ್ನು ಜೋಡಿಸ್ತೀವಿ, ಅದರ ಹಿಂಭಾಗದಲ್ಲಿ ಒಂದು ಬೆಡ್ಶೀಟನ್ನು ಜೋಡಿಸ್ತೀವಿ ಈ ರೀತಿ.
ಈ ಕುರ್ಚಿಯಿಂದ ದಿಂಬಿಗೆ ಕನಿಷ್ಠ ಅಂತಂದರೆ ಒಂದಡಿಯಷ್ಟು ದೂರ ಇರಬೇಕು. ಒಂದಡಿ ಅಳತೆ ಹೇಗೆ ತಗೊಳ್ಳೋದು ಅಂತಂದರೆ ಎರಡೂ ಕೈನ ಹೆಬ್ಬೆರಳುಗಳನ್ನು ಜೋಡಿಸ್ಬೇಕು ಮಧ್ಯದಲ್ಲಿ, thumb finger to thumb finger, thumbs up ಪೊಸಿಷನಲ್ಲಿ ಇಡಬೇಕು. ಇಷ್ಟು ಡಿಸ್ಟೆನ್ಸ್ ನಮ್ಮ ಚೇರಿಂದ ಪಿಲ್ಲೋಗೆ. ಈಗ ನಂತರ ಇವಾಗ ಪಿಲ್ಲೋ ಮೇಲೆ ಕೂತ್ಕೊಳ್ತೀವಿ. ಎರಡೂ ಕಾಲು, ಬಲಕಾಲು ಬಲಬದಿಗೆ, ಎಡಗಾಲು ಎಡಬದಿಗೆ. ಸ್ವಲ್ಪ ಕುರ್ಚಿಯ ದಿಂಬಿನ ತುದಿಯ ಭಾಗಕ್ಕೆ ಕೂತ್ಕೊಳ್ಳಿ. ನಿಧಾನಕ್ಕೆ ಹಾಗೆ ಹಿಂದಕ್ಕೆ ಮಲ್ಕೊಳ್ಳಿ. ಆಗಲೇ ನಾವು ಸೇತುಬಂಧಾಸನದಲ್ಲಿ ಯಾವ ರೀತಿ ಮಲಗಿದ್ವೋ ಅದೇ ರೀತಿ ಈ ಪೊಸಿಷನಲ್ಲಿ ಮಲಗ್ತೀವಿ. ನಂತರ ಎರಡೂ ಕಾಲನ್ನು ಚೇರಿನ ಮೇಲೆ ಇಡೋದು. ಬಹಳ ಅದ್ಭುತವಾದಂಥ ವಿಶ್ರಾಂತಿಯ ಸ್ಥಿತಿಯ ಅಭ್ಯಾಸ ಇದು. ತುಂಬ ನಮ್ಮ ಕಾಲುಗಳು ಯಾವಾಗ ಆ ಚೇರ್ ಮೇಲೆ ರೆಸ್ಟ್ ಮಾಡ್ತೀವೋ ಇಮಿಡಿಯೇಟ್ಲಿ ನಮ್ಮ ಇಡೀ ಕಾಲುಗಳಲ್ಲಿರುವಂಥ ಆ ಮಾಂಸಖಂಡಗಳಲ್ಲಿ ನಿಂತು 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 ಬೆಳಗ್ಗೆಯಿಂದ ನಿಂತು ಅಥವಾ ಬೆಳಗ್ಗೆಯಿಂದ ಕೂತು ಕೂತು ಆಗಿರುವಂಥ ಸ್ಟ್ರೆಸ್ ಪೂರ್ತಿ ಕಾಲಲ್ಲೇ ಹೋಗಿ ಸೇರ್ಕೊಳ್ಳೋದು. ಅದಿಷ್ಟು ಕಾಲಲ್ಲಿರುವಂಥ ಆ ಭಾರ ಎಲ್ಲ ಕಡಿಮೆ ಆಗುತ್ತೆ. ನಂತರ ಹೊಟ್ಟೆ ಭಾಗದಲ್ಲಿರುವಂಥ ಆ ಬಿಗಿತವನ್ನು ಕಡಿಮೆ ಆಗುತ್ತೆ, ಸೊಂಟದಲ್ಲಿರುವಂಥ ಬಿಗಿತವೂ ಕಡಿಮೆ ಆಗುತ್ತೆ ಇದರಲ್ಲಿ. ನಂತರ ಭುಜಗಳು ನೆಲಕ್ಕೆ ಮ್ಯಾಟಿನ ಮೇಲೆ ವಿರಮಿಸಿರೋದ್ರಿಂದ ಭುಜಗಳಲ್ಲಿರುವಂಥ ಸ್ಟ್ರೆಸ್ಸನ್ನು ಕಡಿಮೆ ಆಗುತ್ತೆ. ಕತ್ತಿನ ಹಿಂಭಾಗದಲ್ಲೂ ಒಳ್ಳೆ ರಿಲ್ಯಾಕ್ಸೇಷನ್. ಯಾರಿಗೆ ವೆರಿಕೋಸ್ ವೇನ್ಸ್ ಜಾಸ್ತಿ ಹೊತ್ತು ನಿಂತು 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 ಸುಸ್ತಾಗಿರ್ತವೆ ಕಾಲು, ಇದನ್ನೊಂದು 10 ನಿಮಿಷ ಮಾಡಿಬಿಟ್ರೆ ರಾತ್ರಿ ಒಳ್ಳೆ ನಿದ್ದೆ ಬರುತ್ತೆ ನಿಮಗೆ. ಕಣ್ಣು ಮುಚ್ಚಿದರೆ ಇನ್ನು ಬೆಳಗ್ಗೆ ಆಗೋಳಿಗೆ ಎಚ್ಚರನೇ ಇರಲ್ಲ. ಯಾರು ಬೇಕಾದ್ರೂ ಮಾಡ್ಬೋದು ಇದಕ್ಕೆ. 10 ನಿಮಿಷ ಇರೋದು ಉತ್ತಮ ಇದು. ನಿಧಾನಕ್ಕೆ ಹೊಟ್ಟೆ ಉಸಿರಾಟ ಮಾಡ್ತಾಯಿರಿ. ಇನ್ನೂ ನಮಗೆ ಬೆನಿಫಿಟ್ ಜಾಸ್ತಿ ಬೇಕು ಅಂದರೆ ಇದಕ್ಕೆ ಒಂದು ಒದ್ದೆ ಬಟ್ಟೆ ತಗೊಂಡು ಕಣ್ಣಿನ ಮತ್ತು ಹಣೆಯ ಭಾಗಕ್ಕೆ ಹಾಕ್ಕೊಂಡ್ಬಿಟ್ಟು ಮಲ್ಕೊಂಡ್ರೆ ತಲೆಯಲ್ಲಾಗಿರುವಂಥ ಅಂದರೆ ಆ ಡೇ ಇಡೀ ದಿನದ ಸ್ಟ್ರೆಸ್ಸನ್ನು ಬ್ರೈನೆಲ್ಲ ಹೀಟಪ್ ಆಗೋಗಿರ್ತದೆ, ಆ ಹೀಟಪ್ನು ನಾವು ತೆಗೆದುಬಿಡ್ಬೋದು ಇದರಲ್ಲಿ. ಇನ್ನೂ ಎಫೆಕ್ಟ್ ಜಾಸ್ತಿ ಬೇಕು ನಮಗೆ ಅಂದರೆ ಇನ್ನೊಂದು ಒದ್ದೆ ಬಟ್ಟೆ ತೊಗೊಳ್ಳೋದು, ಡೈರೆಕ್ಟ್ ಸ್ಕಿನ್ ಮೇಲೆ ಹೊಟ್ಟೆ ಮೇಲೆ ಹಾಕ್ಬಿಡ್ಬೇಕು. ಮೇಲೆ ಹಾಕ್ಬಿಟ್ಟು ಇದೇ ಪೊಸಿಷನಲ್ಲಿ ಮಲಗಿಬಿಟ್ರೆ ಹೊಟ್ಟೆಯಲ್ಲಿರುವಂಥ ಹೀಟನ್ನು ತೆಗೆದುಬಿಡುತ್ತೆ. ನಿಧಾನಕ್ಕೆ ವಾಪಸ್ ಬರೋದನ್ನು ನೋಡೋಣಂತೆ. ಮೊದಲು ಕಾಲು ಮಡಚ್ಕೊಳ್ಳಿ, ಎರಡೂ ಕಾಲನ್ನು ಹಾಗೆ ನೆಲಕ್ಕಿಡಿ. ಯಾವ್ದಾದ್ರು ಒಂದು ಕಡೆ ತಿರುಗಿ ಕೂತ್ಕೊಳ್ಳಿ. ನಿಮ್ಗೆ ಯಾವ ಕಡೆ ಬಹಳ ಅನುಕೂಲ ಅನ್ನಿಸ್ತದೋ ಆ ಕಡೆಗೆ ತಿರುಗಿ ಕುಳಿತುಕೊಳ್ಳಿ. ನಿಧಾನಕ್ಕೆ ಪಿಲ್ಲೋ ಮೇಲೆ ಹಾಗೆ ಕೂತ್ಕೊಳ್ಳಿ. ಈಗ ಕಣ್ಣುಗಳನ್ನು ಮುಚ್ಚಿ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.